ಈ ಸಮಾರಂಭದ ಕೇಂದ್ರ ಬಿಂದುಗಳು ವೇಣುಗೋಪಾಲ್ ಸರ್ ಅವರೇ, ಆಡಳಿತಾಧಿಕಾರಿ ರವಿಕುಮಾರ್ ಸರ್ ಅವರೇ, ಶ್ರೀಮತಿ ಉಮಾ ವೇಣುಗೋಪಾಲ್ ಅವರೇ, ವೇದಿಕೆ ಮೇಲೆ ಇರುವ ವೇಣುಗೋಪಾಲ್ ಸರ್ ಅವರ ಪುತ್ರಿ ಅವರಾದಂತ ತಹಸೀಲ್ದಾರ್ ಮೇಡಮ್ ಅವರೇ, ಕಾರ್ಯದರ್ಶಿ ಮೇಡಮ್ ಅವರೇ, ಅವರ ಅವರ ಕುಟುಂಬದ ವರ್ಗದವರೇ ಮತ್ತು ಎಲ್ಲ ಅಧಿಕಾರಿ ವರ್ಗದವರೇ ಮತ್ತು ವೇಣುಗೋಪಾಲ್ ಸರ್ ಅವರ ಮಿತ್ರ ವೃಂದದವರೇ, ಇವತ್ತಿನ ದಿವಸ ಎಂ ವೇಣುಗೋಪಾಲ್ ಸರ್ ಅವರ ವಯೋನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮ. ನಾನು ಅವರನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಬಲ್ಲೆ. ಅವರು ಏಟ್ ಸ್ಟ್ಯಾಂಡರ್ಡ್ ಸೇರ್ಬೇಕಾದ್ರೆ ನಾನು ಅವಾಗೆ ಹೈಸ್ಕೂಲ್ಗೆ ಸೇರ್ಪಡೆ ಆಗಿದ್ದೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಮತ್ತೆ ಅವರ ಶ್ರೀಮತಿ ಅವರು, ನಂದು ಎರಡು ವರ್ಷ ಬ್ರೇಕ್ ಆಯ್ತು ಇದರಲ್ಲಿ ಹೈಸ್ಕೂಲಲ್ಲಿ. ಉಮಾ ಮೇಡಮ್ ಅವರು ನನ್ನ ಫಸ್ಟ್ ಪಿ ಯು ಅಲ್ಲಿ ಕ್ಲಾಸ್ಮೇಟ್, ಸೈನ್ಸ್, ನಾನು ಸೈನ್ಸು. ಆಮೇಲೆ ನಾನು ಸೆಕೆಂಡ್ ಪಿ ಯು ಸಿಗೆ ಆರ್ಟ್ಸ್ ಚೇಂಜ್ ಮಾಡ್ಕೊಂಡೆ. ನಾನು ಸ್ಟೇಟ್ ರ್ಯಾಂಕ್ ಏನಾದ್ರು ಬಂದ್ಬಿಟ್ರೆ ಮತ್ತೆ ಎಲ್ಲ ಡಾಕ್ಟರ್ಸ್ ಕೋರ್ಸ್ಗೆ ಅವ್ರಿಗೆಲ್ಲ ನಾನೇ ಆ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸೆಕೆಂಡ್ ಪಿ ಯು ಸಿಗೆ ಆರ್ಟ್ಸ್ ತಗೊಂಡು ಸೆಕೆಂಡ್ ಕ್ಲಾಸ್ ಅಲ್ಲಿ ಪಾಸ್ ಆಗಿ ನಾನು ಬಿ ಎ ಮಾಡಿ ಮತ್ತೆ M A in political science ಮಾಡಿದೆ. ಅವಾಗಿಂದ ಅವರಿಬ್ರು ನನಗೆ ಗೊತ್ತು. ಮತ್ತೆ ಇಲ್ಲಿ A P M C ಅಧ್ಯಕ್ಷರಾದ್ಮೇಲೆ ಅವರ ಒಂದು ಕಾರ್ಯವೈಖರಿಯ ಬಗ್ಗೆ ಇಷ್ಟೊತ್ತು ಎಲ್ಲ ನಮ್ಮ ಸ್ಟಾಫ್ ಅವರು ಎಲ್ಲ ಹೇಳ್ತಾ ಇದ್ರು, ನಮ್ಮ ಸತ್ಯಣ್ಣ ಅವರು ಹೇಳಿದ್ರು. ನಾನು ಅಧ್ಯಕ್ಷನಾಗಿರ್ಬೇಕಾದ್ರೆ ಅವಾಗ ಒಬ್ಬ ಕಾರ್ಯದರ್ಶಿ ಇರ್ತಿದ್ರು. ಕಾರ್ಯದರ್ಶಿ ಪಾಪ ಅವ್ರು ಯಾವಾಗ ಯಾವಾಗ ಬರ್ತಾ ಇದ್ರು, ಯಾವಾಗ ಯಾವಾಗ ಹೋಗ್ತಾ ಇದ್ರು ಅವ್ರಿಗೆ ಗೊತ್ತಿಲ್ಲ. ಇವಾಗ ಸ್ವಲ್ಪ ಮಾತಾಡಕ್ ತಡವಡ ಆಗ್ತಾ ಇದೆ ನಾಕೆ ನಾನು, ಯಾಕಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮಾತಾಡಿದಾಗ ಸ್ವಲ್ಪ ಎಮೋಷನಲ್ ಆದ್ರೆ ನನಗೂ ಆ ಇದರಲ್ಲಿ ವೇಣುಗೋಪಾಲ್ ಸರ್ ಅವರು ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅದನ್ನ ನೋಡಿ ಅವರು ಕಾರ್ಯದರ್ಶಿ, ನಾನು ಸಹಾಯಕ ಕಾರ್ಯದರ್ಶಿ ಅಂತ ಎಂದೂ ಅವ್ರ ಕಾರ್ಯ ಇಲ್ಲಿ ಮಾಡ್ಲಿಲ್ಲ. ನಾನೇ ಕಾರ್ಯದರ್ಶಿ, ನಾನೇ ಸಹಾಯಕ ಕಾರ್ಯದರ್ಶಿ ಅಂತ ಕೆಲಸ ಮಾಡಿದ್ರು. ನನ್ನ ಅವಧಿಯಲ್ಲಿ ಸರ್, ನಾನು ನನ್ನ ಅವಧಿ ಇಪ್ಪತ್ತು ವರ್ಷ ಮುಗ್ದೋಗುತ್ತೆ, ನಂದು ಅಂತ ಪರ್ಮನೆಂಟ್ ಸ್ಟ್ರಕ್ಚರ್ ಆಫ್ ವರ್ಕ್ ಇಲ್ಲಿ ಮಾಡ್ಬೇಕು ಅಂತ ಯೋಚನೆ ಮಾಡಿ ಅದಕ್ಕೇನು ಮಾಡೋಣ. ನಮ್ಮಲ್ಲಿ ಅವಾಗ ಐವತ್ತೆಂಟು ಲಕ್ಷ ಹಣ ಇತ್ತು. ಇಲ್ಲಿ ಹತ್ತು ಕೊಠಡಿ ಮತ್ತೆ ವಡ್ಡಳ್ಳಿಯಲ್ಲಿ ಹತ್ತು ಕೊಠಡಿ ಈಗಲೂ ಇದೆ. ಆಕ್ಷನ್ ಪ್ಲಾಟ್ಫಾರ್ಮ್ಸ್ ಸುಮಾರು ನಮ್ಮ ಅವಧಿಯಲ್ಲಿ, ಅಂದ್ರೆ ನಂದು ಅಂತಲ್ಲ, ನಮ್ಮ ಒಂದು ಕಮಿಟಿ ಏನಿತ್ತು, ಅದಕ್ಕೆ ಮೊದಲು ಆಗಿಲ್ಲ, ನಂತರನೂ ಆಗ್ಲಿಲ್ಲ. ಅಷ್ಟೊಂದು ಆಕ್ಷನ್ ಪ್ಲಾಟ್ಫಾರ್ಮ್ಸ್ ಆಗೋದಕ್ಕೆ ನಮ್ಮ ವೇಣುಗೋಪಾಲ್ ಸರ್ ಅವರು ಸಹಕಾರ ತುಂಬಾ ಇತ್ತು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಇವಾಗ ಅದಕ್ಕೆ ಮೊದಲು ಈ ಎ ಪಿ ಎಂ ಸಿಗೆ ಅಂತ ತಿಂಗಳು ತಿಂಗಳು ವರಮಾನ ಇರ್ಲಿಲ್ಲ. ಇವಾಗ ಒಂದ್ ಲಕ್ಷ ಚಿಲ್ಲರೆ ಪ್ರತಿ ತಿಂಗಳು ಬಾಡಿಗೆ ಬರುವಂತ ಒಂದು ಇದು ಕೆಲಸ ನಡೀತು ಅಂದ್ರೆ ಅದು ನಮ್ಮ ಅವಧಿಯಲ್ಲಿ ವೇಣುಗೋಪಾಲ್ ಸರ್ ಅವರ ಸಹಕಾರದಿಂದ ಆಯ್ತು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಈ ಅವ್ರ ಫ್ಯಾಮಿಲಿ ಅವರು ಮೋಸ್ಟ್ಲಿ ಅವ್ರ ಅತ್ತಿಗೆ ಅನ್ಸುತ್ತೆ, ಮೇಡಮ್ ಅವ್ರು ಹೇಳ್ತಾ ಇದ್ರು, ಯಾರಿಗೋ ಕಷ್ಟ ಅಂದ್ರೆ ಯಾವ್ದೋ ಒಂದು ಒಡವೆ ಎತ್ಕೊಂಡು ಓಡೋಗ್ತಾ ಇದ್ರು, ಅವ್ರಿಗೆ ಸಹಾಯ ಮಾಡ್ಬೇಕು ಅಂತ. ಇದು ಪ್ರಕೃತಿ ನಿಯಮ ಅಮ್ಮ. ಅವ್ರದ್ದು ಮಕ್ಕಳು ಮಾತಾಡ್ಬೇಕಾದ್ರೆ ಆ ಪೇರೆಂಟ್ಸ್ ಇಬ್ಬರದು ಸ್ಯಾಕ್ರಿಫೈಸ್ ಎಷ್ಟಿತ್ತು ಅಂತ. ಪ್ರಕೃತಿ ನಿಯಮ ಏನು ಅಂದ್ರೆ, ನಾವು ಪ್ರಕೃತಿಗೆ ಏನ್ ಕೊಡ್ತೀವಿ ರಿಟರ್ನ್ ದೇವ್ರು ಅದನ್ನ ಕೊಡ್ತಾರೆ. ಇವತ್ತು ಮಕ್ಕಳು ಪ್ರಯೋಜಕರಾಗಿದ್ದಾರೆ ಅಂದ್ರೆ ನಿಮ್ಮ ಸ್ಯಾಕ್ರಿಫೈಸ್, ಇನ್ಕ್ಲೂಡ್ ಮೇಡಮ್ ಅವ್ರು ಇರ್ಬೋದು, ವೇಣುಗೋಪಾಲ್ ಸರ್ ಅವ್ರು ಇರ್ಬೋದು, ಇಬ್ಬರ ಒಂದು ಸ್ಯಾಕ್ರಿಫೈಸ್ ಏನಿದೆ ಮಕ್ಕಳಿಗೋಸ್ಕರ, ಮತ್ತೆ ನಿಮ್ಮ ನಿಷ್ಠೆಯಿಂದ ಕಾರ್ಯ ಮಾಡಿರ್ತಕ್ಕಂಥ, ಕೆಲಸ ಮಾಡಿರ್ತಕ್ಕಂಥ, ಹಗಲು ರಾತ್ರಿ ದುಡ್ದಿದ್ದಾರೆ ನಿಜ. ಅವರು ಪ್ರತಿಯೊಬ್ಬ ಡೈರೆಕ್ಟರ್ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಯಾರೇ ಆಗ್ಲಿ ತಾರತಮ್ಯ ಇಲ್ಲದೆ ಅವ್ರ ವರ್ತಕರು ಇರ್ಬೋದು, ರೈತರು ರೈತರ ಬಗ್ಗೆ ತುಂಬಾ ಕಾಳಜಿ ಇತ್ತು ಅಂತ ನಮ್ಮ ಎನ್ ಆರ್ ಎಸ್ ನಿಜ. ಯಾರು ಬಂದ್ರು ಅವರು ಸ್ಪಂದನೆ ಮಾಡ್ತಾ ಇದ್ರಲ್ಲ, ಯಾವತ್ತೂ ಉದಾಸೀನತೆ ಅವರನ್ನ ನಾನು ನೋಡಿಲ್ಲ. ಯಾವುದೇ ಒಂದು ಕೆಲಸ ಇದ್ರು ಅದಕ್ಕೆ ತಕ್ಷಣ ಸ್ಪಂದನೆ ನೀಡ್ತಕ್ಕಂತ ಒಂದು ಗುಣ ಅವರಲ್ಲಿತ್ತು. ಮತ್ತೆ ಈಗ ಅಭಿವೃದ್ಧಿ ವಿಷಯದಲ್ಲಿ ತುಂಬಾ ಸಹಕಾರ ಕೊಡ್ತಾ ಇದ್ರು. ಯಾವುದೇ ಒಂದು ಒಬ್ಬ ನಿರ್ದೇಶಕರು ಇರ್ಬೋದು, ಅಧ್ಯಕ್ಷರು ಇರ್ಬೋದು, ನಾವಂತೂ ಸುಮಾರು ಸಲ ಅವ್ರ ಜೊತೆಗೆ ಹೆಡ್ ಆಫೀಸ್ಗೆ ಹೋಗಿ ಪ್ರತಿಯೊಂದು ಈ ಆಕ್ಷನ್ ಪ್ಲಾಟ್ಫಾರ್ಮ್ಸ್ ಇರ್ಬೋದು, ಅಂಗಡಿಗಳಿರ್ಬೋದು, ಮತ್ತೆ ಈ ಸಿ ಸಿ ರೋಡ್ ರಸ್ತೆ ಇರ್ಬೋದು, ಪ್ರತಿಯೊಂದಕ್ಕೂ ಅವ್ರ ಸಹಕಾರ ತುಂಬಾ ಇತ್ತು. ಅದು ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಂತ ಒಂದು ರೀತಿಯಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾ ಇದ್ರು. ಅದನ್ನ ಮೊನ್ನೆ ನಾನು ಶ್ರೀನಿವಾಸಪುರದಕ್ಕೆ ಹೋಗಿದ್ದೆ. ಅವರು ಒಂದು ಬಳಗ, ಮಿತ್ರ ಬಳಗ ಎಷ್ಟಿದೆ ಅಂದ್ರೆ, ಅವ್ರ ಸಂಪಾದನೆ ದುಡ್ಡು ಎಷ್ಟು ಸಂಪಾದನೆ ಮಾಡಿದಾರೋ ಗೊತ್ತಿಲ್ಲ, ದುಡ್ಡಿಗಿಂತ ಈ ಅಪಾರ ಮಿತ್ರರಿದ್ದಾರಲ್ವಾ, ನಾನು ಯಾರನ್ನೂ ಈ ತರ ನೋಡಕ್ ಸಾಧ್ಯನೇ ಇಲ್ಲ. ಅಷ್ಟೊಂದು ಮಿತ್ರ ಬಳಗವನ್ನ ಅವ್ರು ಗಳಿಸಿದ್ದಾರೆ. ಅದು ಮುಖ್ಯ ಜೀವನದಲ್ಲಿ. ಮೂವತ್ತೆಂಟು ವರ್ಷ ಸುದೀರ್ಘ ಕೆಲಸ ಮಾಡಿ ತುಂಬಾನೇ ಒಳ್ಳೆ ಹೆಸರನ್ನು ಗಳಿಸಿದ್ದಾರೆ ಅವರು. ಅವರ ನಿವೃತ್ತಿ ಜೀವನ ಸುಖ ಶಾಂತಿಯಿಂದ ಆರೋಗ್ಯದಿಂದ ಇರ್ಲಿ ಅಂತ ಹಾರೈಸುತ್ತಾ, ಮತ್ತೆ ನನಗೆ ತಿಳಿದಂಗೆ ಅವ್ರಿಗೆ ಇನ್ನೂ ಅರವತ್ತು ವರ್ಷ ವಯಸ್ಸಾಗಿಲ್ಲ ಅಲ್ಲ, ಬರ್ಸಿರೋದ್ರಲ್ಲಿ ತಪ್ಪಿರ್ಬೋದು ಅಂತ ನನಗೆ.
ಹ? ಇಲ್ಲ ಇಲ್ಲ, ನನಗೆ ನನ್ ನಂದು ಇವತ್ತು ನನಗೆ ಇವತ್ತು ಅರವತ್ತನೇ ಹುಟ್ಟುಹಬ್ಬ ನಂದು ಇವತ್ತು. ಹಾ, ಏಜ್ ಅಲ್ಲಿ ಎರಡಿರುತ್ತೆ, ಕ್ರೋನಾಲಜಿಕಲ್ ಒಂದು, ಬಯೋಲಾಜಿಕಲ್ ಅಂತ. ಮೇಡಮ್ ಅವ್ರಿಗೆ, ಅವ್ರ ಡಾಕ್ಟರ್ ಗೊತ್ತಿರುತ್ತೆ. ಬಯೋಲಾಜಿಕಲ್ ಆಗಿ ಅವ್ರಿಗೆ ಒಂದ್ ನಲ್ವತ್ತು ವರ್ಷ. ಕ್ಯಾಲೆಂಡರ್ ಕ್ರೋನಾಲಜಿಕಲ್ ಅಂದ್ರೆ ಕ್ಯಾಲೆಂಡರ್ ಪ್ರಕಾರ ನಿವೃತ್ತಿ ಇರ್ಬೋದು ಅಷ್ಟೇ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಎರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ವಂದಿಸುತ್ತಾ, ಅವರ ನಿವೃತ್ತಿ ಜೀವನ ಆರೋಗ್ಯದಿಂದ, ಸುಖ ಶಾಂತಿಯಿಂದ, ನೆಮ್ಮದಿಯಿಂದ ಕೂಡಿರಲಿ ಅಂತ ಹಾರೈಸುತ್ತಾ, ನನಗೆ ಎರಡು ಮಾತನ್ನು ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.